ನಾನು ಈ ಬಾರಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕಾದ್ರೆ ಸಿಂಬಲ್ ಅಂತಂದು ನನ್ನ ಗುರುತಂದು ಪ ಪಡ್ಕೊಂಡಿರುವಂಥದ್ದು ನಿಮ್ಮ ಪಾದಗಳಲ್ಲಿರುವಂಥ ಪಾದರಕ್ಷೆ ನನ್ನ ಗುರುತಾಗಿರುವಂಥದ್ದು. ನನಗೆ ಏನು ಜನಸೇವಕ ಅಂತಂದು ಕರೀತಾರೆ ರಾಜಕಾರಣಕ್ಕೆ. ಜನಸೇವಕ ಅಂತಂತಂದರೆ ಜನಗಳ ಒಬ್ಬ ಸೇವಕ ಅಂತಂದು. ನನ್ನ ಈ ಚುನಾವಣಾ ಗುರುತು ಪಾದರಕ್ಷೆ, ನಿಮ್ಮ ಪಾದದಲ್ಲಿರುವಂಥ ಪಾದರಕ್ಷೆ. ದಯವಿಟ್ಟು ನನಗೆ ಮತ ಮಾ ನೀಡ್ರಿ ಅಂತಂದು ನಾನು ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ಇಡೀ ದೇಹದ ರಕ್ಷೆ ಅದು. ಯಾಕಂದ್ರೆ ಇಡೀ ದೇಹ ನಿಂತಿರೋದು ಆ ಆ ಪಾದದ ಪಾದರಕ್ಷೆಯ ಮೇಲೆ. ಆದ್ರೆ ಅದು ಬಹಳ ಜನಕ್ಕೆ ಗೊತ್ತಿಲ್ಲ, ಅದು ಪಾದರಕ್ಷೆ ಪಾದಕ್ಕೆ ಮಾತ್ರ ಅಂತಲ್ಲ, ಇಡೀ ದೇಹಕ್ಕೆ ಅದು ರಕ್ಷಣೆ ಕೊಡುವಂಥದ್ದು ಅಂತಂದು.
ಅಲ್ಲ.
ಚುನಾವಣೆ ಸಂದರ್ಭದಲ್ಲಿ ಆ ಭಾರತದ ಚುನಾವಣಾ ಆಯೋಗ ಆ, ತನ್ನಲ್ಲಿ ಒಂದಷ್ಟು ಪ್ರಿಸ್ಕ್ರೈಬ್ ಮಾಡ್ತತ.
ಹ್ಮ್.
ನಮ್ಮಲ್ಲಿ ಇಂಥ ಏನು ಚಿಹ್ನೆಗಳು ಅಂತಂದು ಇದೆ, ಅದನ್ನ ಫ್ರೀ ಸಿಂಬಲ್ಸ್ ಅಂತಂದು ಕರೀತಾರ.
ಚಿಹ್ನೆಗಳದು.
ಆ ಸಿಂಬಲ್ ಒಳಗಡೆ ನೀವು ಆಯ್ಕೆ ಮಾಡ್ರಿ ಅಂತಂದು. ನಾಮಿನೇಷನ್ ಫೈಲ್ ಮಾಡ್ಬೇಕಾದಾಗ ಪ್ರಯಾರಿಟಿ ಲಿಸ್ಟ್ ನಲ್ಲಿ ಒಂದು, ಎರಡು, ಮೂರು ಅಂತಂದು ಆದ್ಯತೆಯ ಮೇಲೆ ಕೊಡ್ರಿ ಅಂತಂತಂದು. ಮೊದಲನೆಯದು ನಮ್ದು ಆದ್ಯತೆ ಆ ಪಾದರಕ್ಷೆನೇ ಆಗಿರ್ತತ, ಆ ಪಾದರಕ್ಷೆನೇ ಕೊಟ್ಟರು.
ಇಲ್ಲಿ ಬನ್ನಿ. ಇಲ್ಲಿ ಬನ್ನಿ. ಹ್ಮ್. ಅಲ್ಲ.
ಪತ್ರಕರ್ತರಾಗಿದ್ರಿ, ಆಮೇಲೆ ಸಂಘಟಕರ ಆಗಿದ್ರಿ, ಸಂಘಟನೆ ಮಾಡಿದ್ರಿ, ಇವಾಗ ರಾಜಕಾರಣ ಮಾಡ್ತಾ ಇದ್ರಿ ಅಂತಂತಂದು. ಇದರಲ್ಲಿ ಯಾವುದು ಸಮಾಜಕ್ಕೆ ಪ್ರಭಾವಿಸುವಂಥದ್ದು ಅಂತಂತಂದು. ನಾನು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಎರಡು ಸಾವಿರ ಹನ್ನೊಂದರವರೆಗೆ ನಾನು ಒಬ್ಬ ಪತ್ರಕರ್ತಾಗಿ ಕೆಲಸ ಮಾಡಿದೆ. ಗಣೇಶ್ ಪತ್ರಿಕೆ ಅಂತಂದು ಸುಮಾರು ವರ್ಷ ಅದರ ಸಂಪಾದಕ ಆಗಿ ಕೆಲಸ ಮಾಡಿದೆ. ಹಾಯ್ ಬೆಂಗಳೂರು, ಲಂಕೇಶ್ ಪತ್ರಿಕೆ, ರಾಜ್ಯ ದರ್ಶನ, ಆಮೇಲೆ ಹೊಸಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿದ್ದೆ. ಹಿಂಗೆ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದಂಥದ್ದು. ಎರಡು ಸಾವಿರ ಹನ್ನೊಂದರವರೆಗೆ ಬರಿತಾ ಹೋದಿವಿ. ಇವೊಬ್ಬ ದುಷ್ಟ ಇದ್ದಾನ, ಇವನೊಬ್ಬನ ಎಮ್ ಎಲ್ ಎ, ಇವನು ಕೆಲಸ ಮಾಡ್ತಾ ಇಲ್ಲ, ಡಾಕ್ಟರ್ ಇದ್ದಾನ, ಒಳ್ಳೆ ಸೇವೆ ಸಲ್ಲಿಸ್ತಾ ಇಲ್ಲ, ಯಾವನೋ ಲಂಚಕೋರ ಅದಾನ, ಸಮಾಜದ ಘಾತಕ ಶಕ್ತಿ ಅದಾರ, ಹಿಂಗೆಲ್ಲ ಕೂಡ ಬರ್ಕೊಳ್ತಾ ಹೋದಿವಿ. ಅವ್ರು ಏನಾದರೂ ಪರಿವರ್ತನೆ ಆದರು ಅಂತಂತಂದರೆ ಇವತ್ತಿನವರೆಗೆ ನಾವು ಯಾರೆಲ್ಲರ ಬಗ್ಗೆ ಬರ್ದೀವಿ, ಒಬ್ಬ ಒಬ್ಬರನ್ನು ಕೂಡ ಬದಲಾವಣೆ ಆಗಿಲ್ಲ, ಪರಿವರ್ತನೆ ಆಗಿಲ್ಲ. ಎರಡು ಸಾವಿರ ಹನ್ನೊಂದರೊಳಗೆ ಎಸ್ ಆರ್ ಹಿರೇಮಠ ಅವ್ರ ಬಗ್ಗೆ ಸಮಾಜ ಪರಿವರ್ತನಾ ಸಮುದಾಯದ ಮುಖ್ಯಸ್ಥರು, ಸಂಸ್ಥಾಪಕರು, ಅವರನ್ನು ನಾನು ಇಂಟರ್ವ್ಯೂ ಮಾಡಿದೆ.
ಬರೆಯೋದಷ್ಟೇ ಅಲ್ಲ, ನೀವು ಫೀಲ್ಡಿಗೆ ಕೂಡ ಇಳಿಬೇಕು ಅಂತಂದು. ಯಾಕಂದರೆ ಪತ್ರಕರ್ತರಿಗೆ ಒಂದಷ್ಟು ವಿಷಯಗಳು ಗೊತ್ತಾಗ್ತತ, ಒಂದಷ್ಟು ದಾಖಲೆಗಳು ಕೂಡ ಸಂಗ್ರಹ ಮಾಡಲಿಕ್ಕೆ ನಿಮಗೆ ಅದು ಸಾಧ್ಯ ಆಗ್ತತ. ಅಂಥ ದಾಖಲೆಗಳನ್ನು ತಗೊಂಡು ಬರೀ ಬರೆದ್ರೆ ಒಂದು ಕೆಲಸ, ಯಾರೋ ಓದ್ತಾರ ಸುಮ್ಮನೆ ಆಗ್ತಾರ. ಅದನ್ನೇ ಒಂದು ಡಾಕ್ಯುಮೆಂಟ್ ಮಾಡಿ ಸಂಬಂಧಪಟ್ಟಂಥ ಪ್ರಾಧಿಕಾರಕ್ಕೆ ದೂರು ಕೊಡುವಂಥ ಕೆಲಸಗಳನ್ನು ಮಾಡಿರಿ ಅಂತಂತಂದು ಅವತ್ತಿಗೆ ನನಗೆ ಆ್ಯಕ್ಚುಲಿ ಜ್ಞಾನೋದಯ ಆದಂಥದ್ದು. ನನಗೆ ಅವತ್ತು ಜ್ಞಾನೋದಯ ಆಯಿತು. ಇಲ್ಲ, ನಾನು ಬರಿತಾ ಹೋದಂಗೆಲ್ಲ ಏನು ಬದಲಾವಣೆಗಳು ಆಗ್ತಾ ಇಲ್ಲ. ಇವತ್ತಿಗೆ ಯಾವ್ಯಾವನ್ನು ಕಳ್ಳರು ಸಿಗ್ತಾರೋ ನನ್ನ ಕೈಯಾಗ, ಅಂಥ ಕಳ್ಳರನ್ನ ಶಿಕ್ಷಿಸುವಂಥ ಕೆಲಸಗಳನ್ನ ಈಗ ಮಾಡ್ಬೋದು ಅಂತಂತಂದು ಅವತ್ತಲ್ಲಿ ಸಹ ಒಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಅಂತಂದು ಸಂಘಟನೆ ಕಟ್ಕೊಂಡ್ ಕೆಲಸ ಮಾಡಿದ್ದೀವಿ. ಎಸ್, ನಾವು ಯಾವುದಾದ್ರೂ ತಪ್ಪು ಕಂಡಾತಂತಂದರೆ ಅದು ಶಿಕ್ಷೆ ಎಲ್ಲಿವರೆಗೆ ತಗೊಂಡೋಗ್ಲಿಕ್ಕೆ ಸಾಧ್ಯನೋ ಅದನ್ನು ತಗೊಂಡೋಗ್ತೀವಿ. ಹಾಗಾಗಿ ಅಧಿಕಾರ ನಮ್ಮಂಥ ಜನಗಳ ಕೈಗೆ, ಪಾಯಗಣೇಶನೇ ಆಗಬೇಕಾಗಿಲ್ಲ. ಯಾರು ಪರಿಪೂರ್ಣವಾಗಿ ಭಾರತದ ಸಂವಿಧಾನ ಮತ್ತು ಕಾನೂನುಗಳ ಅನುಷ್ಠಾನಕ್ಕಾಗಿ, ಪರಿಪೂರ್ಣ ಅನುಷ್ಠಾನಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರ ಅಂಥವ್ರ ಕೈಯಾಗ ಅಧಿಕಾರ ಕೊಡ್ರಿ ಅಂತಂತಂದು ನಾನು ಈ ಸಮಾಜದ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.